ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಂ ಅಧರ್ಮಸ್ಯ ತಾದಾತ್ಮಾನಂ ಸೃಜಾಮ್ಯಹಂ, ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಂ, ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ವಿಶ್ವಕಂಡ ಮಹಾನ್ ಸಂತ, ಆಧ್ಯಾತ್ಮದ ಸಾರವನ್ನು ಉಣಬಡಿಸಿದ ಆಧ್ಯಾತ್ಮವಿಹಾರಿ, ನಡೆನುಡಿಯಿಂದಲೇ ಸರ್ವ ಜನರ ಹೃನ್ಮನಗಳಲ್ಲಿ ನೆಲೆಸಿರುವ ಸರಳ ಸಜ್ಜನಿಕೆಯ ಸಾಕಾರ ಮೂರ್ತಿ, ಜ್ಞಾನದ ಬೆಳಕನ್ನು ಎಲ್ಲೆಡೆ ಪಸರಿಸಿದ ಜ್ಞಾನಯೋಗಿ, ತಮ್ಮ ಪ್ರವಚನಗಳಿಂದಲೇ ಎಷ್ಟೋ ಜನರ ಬದುಕಿಗೆ ಸ್ಫೂರ್ತಿಯ ಸೆಲೆಯಾದ ಮಹಾನ್ ಮಾನವತಾವಾದಿ, ಇಹಪರದ ಭೋಗಗಳನ್ನು ಮೀರಿ ನಿಂತ ವಿಶ್ವಗುರು, ನಿಸರ್ಗಪ್ರೇಮಿ, ಶತಮಾನದ ಸಂತ, ನಡೆದಾಡುವ ದೇವರು, ಕಾಯಕಯೋಗಿ, ಯುಗಪುರುಷ, ಪದ್ಮ ಮೀರಿದ ಅನುಭಾವಿ, ಶಬ್ದ ಸಂಪತ್ತಿಗೂ ನಿಲುಕದ ವರ್ಣನಾತೀತ ಸಂತ, ಎರಡನೇ ಸ್ವಾಮಿ ವಿವೇಕಾನಂದರೆಂದೇ ಪ್ರಸಿದ್ಧಿಯಾಗಿರುವ ಪರಮಪೂಜ್ಯ ಶ್ರೀ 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 ಸಿದ್ದೇಶ್ವರ ಮಹಾಸ್ವಾಮಿಗಳವರ ಪಾದಕಮಲಗಳಿಗೆ ಈ ನೃತ್ಯ ರೂಪ ಅರ್ಪಣೆ.
सहनाववतु सहनौ भुनक्तु सह वीर्यं करवावहै तेजस्विनावधीतमस्तु मा विद्विषावहै। ॐ शान्तिः शान्तिः शान्तिः।
ನೀನೆ ನನ್ನ ಗುರುವೋ, ನೀನೆ ನನ್ನ ಏರುವೋ, ನೀನೆ ನನ್ನ ದೈವವೋ, ನೀನೆ ನನ್ನ ಜೀವವೋ, ನೀನೆ ನನ್ನ ಮಾತಾ, ನೀನೆ ನನ್ನ ದಾತ, ನೀನೆ ಬಂಧು ಬಳಗ, ನೀನೇ ಎಲ್ಲವೋ. ನೀನೆ ನನ್ನ ಗುರುವು, ನೀನೆ ನನ್ನ ಏರುವು, ನೀನೆ ನನ್ನ ದೈವವು, ನೀನೆ ನನ್ನ ಜೀವವು.
ನೀನೆ ನನ್ನ ಜ್ಯೋತಿ, ನೀನೆ ನನ್ನ ಆರತಿ, ನೀನೆ ನನ್ನ ಕೀರುತಿ, ನೀನೆ ನನ್ನ ಸಾರಥಿ. ಮುಂದೆ ದಾರಿ ತೋರದಯ್ಯ, ಎಲ್ಲೆಲ್ಲೂ ಕತ್ತಲಯ್ಯ, ಬೆಳಕ ತೋರಿ ಎನ್ನನ್ನು ಮುನ್ನಡೆಸು ಬಾರಯ್ಯ. ನೀನೆ ನನ್ನ ಗುರುವು, ನೀನೆ ನನ್ನ ಇರುವು, ನೀನೆ ನನ್ನ ದೈವವು, ನೀನೆ ನನ್ನ ಜೀವವು.
ಏನು ಊರು ಸಾಬರಿ ಏನು ಮಾಡ್ತಿ, ತಣ್ಣಗಿರು. ಇದ್ರಾಗ ಏನದ ವ್ಯಾಕರಣ ಪಾಕರಣ ಏನರೇ ಭಾರಿ ಭಾರಿ ಅದ ಏನಿಲ್ಲ. ಹಳ್ಳಿ ಜನ ಹೇಳೋದು ಊರು ಸಾಬರಿ ನಿನಗೆ ಯಾಕೆ, ತಣ್ಣಗಿರು, ಇದ್ರಾಗ ಎಲ್ಲನೂ ಅದ. ಇನ್ನೊಬ್ಬರ ಉಸಾಬರಿ ಮಾಡೋದು ಬಿಟ್ರೆ ಸ್ವರ್ಗ ಆಗ್ತದ ಜಗತ್ತು.
ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು. ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು. ಸರಳತೆಯ ಸೂತ್ರದಲ್ಲಿ ಸುಖವ ಕಂಡವನು. ಸಂತನೆಂದರೆ ಯಾರು? ದಿವ್ಯತೆಯ ಅರಿತವನು. ಮಮತೆ ಬಂಧನ ಕಳಚಿ ಬಲು ದೂರ ನಿಂತವನು. ಮಮತೆ ಬಂಧನ ಕಳಚಿ ಬಲು ದೂರ ನಿಂತವನು. ಎಲ್ಲರಲ್ಲಿ ಅವನೊಬ್ಬ ಮುದ್ದು ರಾಮ. ಎಲ್ಲರಲ್ಲಿ ಅವನೊಬ್ಬ ಮುದ್ದು ರಾಮ.
If the mind is empty, it suffers from poverty. No amount of money, maybe billion, maybe trillion, it cannot make us rich. ಮನಸ್ಸೇ ಬಡವಾದ ಬಳಿಕ ಎಷ್ಟಿದ್ದರ್ರಿ? मनच दरिद्र झाले तर किती आम्हाला मिळाले तरी काय उपयोग आहे? आम्ही श्रीमंत होऊ शकत नाही.
ಬೇಕು ಬೇಡಗಳಿಲ್ಲ, ಕೋಪತಾಪಗಳಿಲ್ಲ, ಹುಸಿ ಮಾತು ಬಿರು ನುಡಿಗಳೊಂದಿಲ್ಲ. ಮನದಿ ಬೇಕು ಬೇಡಗಳಿಲ್ಲ, ಕೋಪತಾಪಗಳಿಲ್ಲ, ಹುಸಿ ಮಾತು ಬಿರುನುಡಿಗಳೊಂದಿಲ್ಲ. ಮನದಿ ತನ್ನದೆನುವುದನ್ನೆಲ್ಲ ಮರೆತು ನಿಂತವ ಆತ, ತನ್ನದೆನುವುದನ್ನೆಲ್ಲ ಮರೆತು ನಿಂತವ ಆತ. ಸಂತನೆಂದರೆ ಯೋಗಿ ಮುದ್ದು ರಾಮ, ಸಂತನೆಂದರೆ ಯೋಗಿ ಮುದ್ದು ರಾಮ.
ಒಂದು ಋತು ಅರಳಿಸ್ತದೆ, ಒಂದು ಋತು ಬಾಡಿಸ್ತದೆ. ಇದ ಕಾಲ. ಹಾಗೆ ಒಬ್ಬ ವ್ಯಕ್ತಿ ಹಿಂಗ ಅರಳ್ತಾನ, ಕೊನೆಗೊಮ್ಮೆ ಬಾಡಿ ಹೋಗ್ತಾನೆ ಈ ಜಗತ್ತಿನಾಗ. ಅದ ನಾವು ಏನು ಮಾಡಿದರೂ ಖಾಯಮಾಗಿ ಹಾಗೆ ಇರೋದಿಲ್ಲ.
ಮುಳಿಗೊಯ್ತೋ ತೇಲುವ ದೋಣಿ ಕಳಚೀತೋ ಆಧ್ಯಾತ್ಮ ಮನಿ. ಮುಳಿಗೊಯ್ತೋ ತೇಲುವ ದೋಣಿ ಕಳಚೀತೋ ಆಧ್ಯಾತ್ಮ ಮನಿ. ಸಿಗುದಿಲ್ಲ ಇಂಥ ಜ್ಞಾನಿ, ಸಿಗುದಿಲ್ಲ ಇಂಥ ಜ್ಞಾನಿ, ಜಗ ಕಾಯ್ತೋ ಬಾಳ ದೊಡ್ಡ ಹಾನಿ. ಮುಳಿಗೊಯ್ತೋ ತೇಲುವ ದೋಣಿ ಕಳಚೀತೋ ಆಧ್ಯಾತ್ಮ ಮನಿ. ಮುಳಿಗೊಯ್ತೋ ತೇಲುವ ದೋಣಿ ಕಳಚೀತೋ ಆಧ್ಯಾತ್ಮ ಮನಿ. ಸಿಗುದಿಲ್ಲ ಇಂಥ ಜ್ಞಾನಿ, ಸಿಗುದಿಲ್ಲ ಇಂಥ ಜ್ಞಾನಿ, ಜಗ ಕಾಯ್ತೋ ಬಾಳ ದೊಡ್ಡ ಹಾನಿ. ಮುಳಿಗೊಯ್ತೋ ತೇಲುವ ದೋಣಿ ಕಳಚೀತೋ ಆಧ್ಯಾತ್ಮ ಮನಿ.
ನಾವು ಒಳ್ಳೆಯವರಾದರೆ ಎಲ್ಲ ಯುಗನೂ ಯುಗ ಅದ. ಅದು ಅದ್ಭುತವಾದ ಯುಗ, ಅದು ಸತ್ಯಯುಗ. ನಾವೇ ಯುಗ ನಿರ್ಮಾಪಕರು, ಜಗತ್ತು ಹಾಗೆ ಇರ್ತದದ. ದಿನಗಳನ್ನ ಸುಂದರಗೊಳಿಸೋರು ನಾವು, ದಿನಗಳನ್ನ ಶುಭಗೊಳಿಸೋರು ನಾವು. ದಿನಗಳ ಶುಭ ಅಶುಭ ಅಲ್ಲ, ನಾವೇ ಶುಭ, ನಾವೇ ಅಶುಭ. ನಮ್ಮ ದೃಷ್ಟಿ ಶುಭ ಇತ್ತು ಅಂದ್ರೆ ಜಗತ್ತೆಲ್ಲ ಶುಭ, ನಮ್ಮ ದೃಷ್ಟಿ ಕೆಟ್ಟಿತ್ತು ಅಂದ್ರೆ ದಿನವೆಲ್ಲ ಕೆಟ್ಟ.
ನಿನ್ನ ಹರಕೆ ನನಗೆ ರಕ್ಷೆ, ನಿನ್ನ ನಾಮವೇ ದೀಕ್ಷೆ, ನಿನ್ನ ದಾರಿ ನನಗೆ ನಕ್ಷೆ, ಮತ್ತೆ ಭವಕ್ಕೆ ಬರುವುದೇ ಶಿಕ್ಷೆ. ನಿನ್ನ ಅನುಗ್ರಹವಿರದೆ ನಾವು ಉಸಿರಾಡಲಾರೆ, ನಿನ್ನ ಆಶೀರ್ವಾದವಿರದೆ ಮುನ್ನಡೆಯಲಾರೆ. ನೀನೆ ನನ್ನ ಗುರುವು, ನೀನೆ ನನ್ನ ಇರುವು, ನೀನೆ ನನ್ನ ದೈವವು, ನೀನೆ ನನ್ನ ಜೀವವು.
अन्तिमसत्य नमः शिवाय। अगणितनामा नमः शिवाय। अघनिर्मूला नमः शिवाय। अमितानन्द नमः शिवाय। ॐ पूर्णमदः पूर्णमिदं पूर्णात् पूर्णमुदच्यते पूर्णस्य पूर्णमादाय पूर्णमेवावशिष्यते। ॐ शान्तिः शान्तिः शान्तिः।
ಸತ್ಯವೂ ಇಲ್ಲ, ಅಸತ್ಯವೂ ಇಲ್ಲ, ಸಹಜವೂ ಇಲ್ಲ, ಅಸಹಜವೂ ಇಲ್ಲ, ನಾನೂ ಇಲ್ಲ, ನೀನೂ ಇಲ್ಲ, ಇಲ್ಲ ಇಲ್ಲ ಎಂಬುದು ತಾನಿಲ್ಲ, ಗುಹೇಶ್ವರನೆಂಬುದು ತಾ ಬಯಲು. ಅನುಭಾವದ ಜ್ಞಾನದ ಜ್ಯೋತಿಯೊಂದು ಅನಂತದ ಕಡೆಗೆ ಸಾಗಿದೆ. ಸಿದ್ದೇಶ್ವರ ಶ್ರೀಗಳು ಭೌತಿಕವಾಗಿ ನಮ್ಮೊಂದಿಗೆ ಇಲ್ಲದಿರಬಹುದು, ಆದರೆ ಅವರು ನೀಡಿದ ಪ್ರವಚನಗಳ ಮೂಲಕ ಸದಾಕಾಲ ನಮ್ಮ ಮನಗಳಲ್ಲಿ ನೆಲೆಸಿರುವವರು. ಬದುಕಿನ ವಾಸ್ತವತೆಯನ್ನು ಸರಳವಾಗಿ ಅರ್ಥೈಸಿ ಬದುಕು ಹೀಗಿರಬೇಕೆಂದು ಬದುಕಿ ತೋರಿಸಿದ ಜ್ಞಾನಯೋಗಿ ಶ್ರೀಗಳು ಹಚ್ಚಿ ಹೋಗಿರುವ ಜ್ಞಾನದ ದೀಪ ನಮ್ಮೆಲ್ಲರ ಹೃದಯದಲ್ಲಿ ಸದಾ ಬೆಳಗುತ್ತಿರಲಿ. ಇಂತಹ ಮಹಾನ್ ಚೇತನದ ಕಾಲಘಟ್ಟದಲ್ಲಿ ಅವರೊಂದಿಗೆ ಬದುಕಿ ಬಾಳಿದ ನಾವೆಲ್ಲರೂ ಧನ್ಯರು, ಧನ್ಯರು, ಧನ್ಯರು.